ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha. ಮೊನ್ಮೊನ್ನೆ ಅಷ್ಟೇ ಒಂದು ಡ್ರೆಸ್ಸಿಂಗ್ ಸೆನ್ಸ್ ವಿಚಾರವಾಗಿ ನಾನು ಮಾತನಾಡಿದ್ದಕ್ಕೆ ನಟಿ ನಿಶ್ವಿಕಾ ನಾಯ್ಡು ಅವರು ಕೊಟ್ಟಂಥ ಒಂದು ಪ್ರತಿಕ್ರಿಯೆ, ಅವರಿಗೆ ಕೆಲವರು ಹಿಡಿತಾ ಇರುವಂಥ ಒಂದಷ್ಟು ಬಕೆಟ್ಗಳ ಬಗ್ಗೆ ಈಗ ನಾನು ಮಾತನಾಡೋದಕ್ಕೆ ಬಂದಿದ್ದೀನಿ. ನಂದೇನು ತಪ್ಪಿದೆ ಸ್ವಾಮಿ? ಇಡೀ ಕರ್ನಾಟಕ ಜನತೆಯೇ ಆ ವಿಚಾರವಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಡೀ ಅನೇಕ ಅನೇಕ ಹೆಣ್ಣು ಮಕ್ಕಳು, ಪ್ರಮುಖವಾಗಿ ಹೆಣ್ಣು ಮಕ್ಕಳು, ಮಹಿಳೆಯರು, ಯುವತಿಯರು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಅವತ್ತು ಕೂಡ ನಾನು ಇದೇ ಶರ್ಟ್ ಹಾಕ್ಕೊಂಡು ಅದ್ರ ಬಗ್ಗೆ ಮಾತನಾಡಿದ್ದೆ. ಸೊ ಆ ಒಂದು ಎಮೋಷನಲ್ಲೇ ಅದೇ ಶರ್ಟ್ ಹಾಕ್ಕೊಂಡು ನಾನು ಈಗ ಅದ್ರ ಬಗ್ಗೆ ಮಾತನಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಅಂತಂದರೆ ಗೊತ್ತಿಲ್ಲ ಹೆಂಗೆ ಹೇಳಬೇಕು ನಿಮಗೆ ಅಂಥೇಳಿ. ಇರಲಿ. ಈಗ ಏನಾಗಿದೆ ಅಂತಂದರೆ, ವಿಚಾರಕ್ಕೆ ಬಂದ್ಬಿಡ್ತೀನಿ, ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೀನಿ. ನಿಶ್ವಿಕಾ ನಾಯ್ಡು ಅವರಿಗೆ ನಾನೊಂದು ಕೌಂಟ್ರ್ ಕೊಡುವಂಥ ವಿಡಿಯೋನು ಕೂಡ ನಾನು ಮಾಡಿದ್ದೆ. ಅದ್ರ ಬಗ್ಗೆ ಎಲ್ಲೂ ಪ್ರಸ್ತಾಪ ಆಗಿಲ್ಲ. ನಿಶ್ವಿಕಾ ನಾಯ್ಡು ಸ್ಟೋರಿಗೆ ಹಾಕೊಂಡಿದ್ದಂಥ ವಿಚಾರದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಅದನ್ನು ನಾನು ನಿಮಗೆ ಮತ್ತೆ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಲ್ಲ. ಆದರೆ ಕೆಲವೊಂದು ವಿಚಾರಗಳು ಅದರಲ್ಲಿ ಒಂದಷ್ಟು ತೊಗೊಂಡು ಮಾತನಾಡೋದಿದೆ. ಇವಾಗ ಪ್ರತಿಷ್ಠಿತ ರಾಜ್ಯದ ಪ್ರತಿಷ್ಠಿತ ಪತ್ರಿಕೆಯೊಬ್ಬರು, ನಿಮಗೆಲ್ರಿಗೂ ಗೊತ್ತಿರುವಂಥ ಪತ್ರಿಕೆನೇ ಅದು. ಅವರು ನನ್ನ ಬಗ್ಗೆ ಒಂದು ಆರ್ಟಿಕಲ್ ಬರೀತಾರೆ. ನನ್ನ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ನನ್ನ ಬಗ್ಗೆ ಅಂತ ಗೊತ್ತಾಗಬಾರ್ದು ಯಾರಿಗೂ. ಭಾಳ ಬುದ್ಧಿವಂತಿಕೆಯಿಂದ, ಚತುರತೆಯಿಂದ ಬರೀತಾರೆ. ಹೇಗೆ ಅಂದರೆ, ಮೀಡಿಯಾದವ್ರಿಗೆ ಎಲ್ರಿಗೂ ಗೊತ್ತಾಗುತ್ತೆ ಅದು ನನ್ನ ಬಗ್ಗೆ ಅಂತ. ಮತ್ತು ಆ ವಿಡಿಯೋನ ನೋಡಿ ಲೈಕ್ ಮಾಡಿದವ್ರಿಗೆ ಎಲ್ರಿಗೂ ಗೊತ್ತಾಗುತ್ತೆ ಆ ಪೇಪರನ್ನು ಓದಿದಾಗ ಅದು ನನ್ನ ಬಗ್ಗೆ ಅಂತ. ಆದರೆ ಆ ವಿಡಿಯೋನ ನೋಡದೇ ಇರೋರಿಗೆ, ಅದ್ರ ಬಗ್ಗೆ ಗೊತ್ತಿಲ್ಲದವ್ರಿಗೆ ಗೊತ್ತಾಗಲ್ಲ. It's okay, no problem. ಬರೀತಾರೆ ನಿಶ್ವಿಕಾ ನಾಯ್ಡು ಅವರು ಈ ಅರ್ಧಂಬರ್ಧ ಬಟ್ಟೆ ಹಾಕೋದ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಒಂದಷ್ಟು ಕಿಡಿಗೇಡಿಗಳಿಗೆ ಅವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ ಅಥವಾ ಕಿಡಿಕಾರಿದ್ದಾರೆ ಅಂತ. ಅದೇ ಹಾದಿಯಾಗಿ ಮುಂದುವರೆದು ಈ ಅರ್ಧಂಬರ್ಧ ಬಟ್ಟೆ ಬಗ್ಗೆ ಒಬ್ಬ ಕಿಡಿಗೇಡಿ ಮಾತನಾಡಿದ್ದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರ ವಿರುದ್ಧ ನಿಶ್ವಿಕಾ ನಾಯ್ಡು ಕಿಡಿಕಾರಿದ್ದಾರೆ ಅಂತ. ಸಿ, ಅಲ್ಲೊಂದು ಬಳಸಿದಂಥ ಪದ ಬಳಕೆ ಇದೆಯಲ್ಲ, ಕಿಡಿಗೇಡಿ ಅಂತ. ಕಿಡಿಗೇಡಿ ಅಂದರೆ ಏನು? ಕಿಡಿಗೇಡಿ ಅಂತಂದರೆ ದ್ರೋಹಿ, ರೌಡಿ, ಪರೋಡಿ, ಇನ್ನು ಏನೇನು ಹೇಳ್ಬೋದು, ಒಂಥರ ತಲೆ ಹಿಡಿದವನು, ತಲೆ ಒಡೆದವನು, ಮಾಡಬಾರ್ದು ಮಾಡ್ದವನು, ಮಾಡೋ ಮನಸ್ಸಿರೋನು ರೀ. ನಾವೇನು ಯಾರ್ದಾರು ತಲೆ ಹೊಡೆದಿದ್ದೀವೇನ್ರಿ? ಯಾರ್ದಾರು ತಲೆ ಹಿಡ್ದಿದ್ದೀವೇನ್ರಿ? ಯಾರ್ದಾರು ಅತ್ಯಾಚಾರ ಮಾಡಿದ್ದೀವೇನ್ರಿ? ಯಾರ್ದಾರು ಕೊಲೆ ಮಾಡಿದ್ದೀನೇನ್ರಿ? ಯಾರ್ದಾರು ದರೋಡೆ ಮಾಡಿದ್ದೀನೇನ್ರಿ ನಾನು? ಕಿಡಿಗೇಡಿ ಅನ್ನೋ ಪದ ಬಳಸ್ತೀರಿ, ಯಾವ್ದಾರು ಹುಡುಗಿರಿಗೆ ರೇಗ್ಸಿದ್ನೇನ್ರಿ ನಾನು? ಯಾರಿಗಾರು ರ್ಯಾಗಿಂಗ್ ಮಾಡಿದ್ನೇನ್ರಿ? ನೀವು ಕಿಡಿಗೇಡಿ ಅನ್ನೋ ಪದವನ್ನು ಬಳಸಿದ್ದೀರಿ, ಸಂತೋಷ. ಜನ ಡಿಸೈಡ್ ಮಾಡ್ತಾರೆ ನಾನು ಕಿಡಿಗೇಡಿನ ಕಿಲಾಡಿನ ಅಂತ. ಒಟ್ಟಲ್ಲಿ ನೀವೇ ನನಗೊಂದು ಒಳ್ಳೆ ಪ್ರಮೋಷನ್ ಕೊಡ್ತಾ ಇದ್ದೀರಾ, ಇರಲಿ. ಆದರೆ ಇನ್ನೊಂದು ಅದ್ರ ಬಗ್ಗೆ ಹೇಳ್ಬೇಕು ನನಗೆ. ಬಹುಶಃ ಆ ಒಂದು ಏನು ಆ ಪತ್ರಿಕೆಯ ಸಂಪಾದಕರಿಗಾಗಲಿ ಅಥವಾ ಅಲ್ಲಿ ಪ್ರಮುಖ ಮುಖ್ಯಸ್ಥರಿಗಾಗಲಿ ಅಲ್ಲಿರುವಂಥ ಹೆಡ್ಗಳಿಗಾಗಲಿ ಆ ವಿಚಾರ ಹೋಗಿಲ್ಲ ಅಂತ ಕಾಣುತ್ತೆ, ಅವ್ರ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ. ಬಹುಶಃ ಗಮನಕ್ಕೆ ಬಂದಿದ್ದಿದ್ರೆ ಅವ್ರು ಅದನ್ನ ಅಲ್ಲೇ ಕಟಾವು ಮಾಡ್ತಿದ್ರು ಅನ್ಸುತ್ತೆ. ಇದೆಲ್ಲ ನೋಡುವಾಗ ನನಗೇನು ಅನುಮಾನ ಮೂಡ್ತಾ ಇದೆ ಅಂತಂದರೆ, ನಿಶ್ವಿಕಾ ನಾಯ್ಡು ಚೇಲಗಳೇ ಏನಾದರೂ ಬರ್ಸ್ಬಿಟ್ರಾ? ಆ ವರದಿಗಾರನ ಕೈಲಿ ಆ ರಿಪೋರ್ಟಿಂಗ್ ಬರ್ಸಿದ್ರಾ?
ಅದನ್ನು ಒಳಗಡೆ ಬಂದಾಗ ಆ ವರದಿಗಾರ ಅದನ್ನು ತೊಗೊಂಡೋಗಿ ಒಳಗಡೆ ಕೊಟ್ಟಾಗ ಒಳಗಡೆ ಒಂದಷ್ಟು ಜನ ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೆ ನಾನು ಮಾತನಾಡಿರುವಂಥ ವಿಚಾರ ಅರಿವಿಲ್ಲದೆ ಕಿಡಿಗೇಡಿ ಅಂತಲೇ ಬರೆದ್ಬಿಟ್ರು ಅಂತ ಅನಿಸುತ್ತೆ. ಒಬ್ಬ ಪತ್ರಕರ್ತನಿಗೆ ಒಬ್ಬ ಪತ್ರಕರ್ತ ಕೊಡುವಂಥ ಬೆಲೆ ಇದೇನಾ? ಜನ ಮಾಧ್ಯಮದ ಮೇಲೆ ನಂಬಿಕೆನ ಕಳ್ಕೊತಾ ಇದ್ದಾರೆ. ಜನ ಮಾಧ್ಯಮಗಳ ಮೇಲೆ ನಂಬಿಕೆನ ಕಳ್ಕೊಳ್ತಾ ಇದ್ದಾರೆ. ಆದರೆ ಪತ್ರಿಕೆಗಳ ಮೇಲೆ ಒಂದಷ್ಟು ನಂಬಿಕೆ ಇದೆ. ಇವತ್ತು ಕೂಡ ಚಿಕ್ಕವರಿಂದ ಹಿಡಿದು ಹಿರಿಯರವರೆಗೂ ಕೂಡ ವಾರ್ತಾಪತ್ರಿಕೆಗಳನ್ನು ಓದಿ ತಿಳ್ಕೊತಾರೆ. ಅದರಲ್ಲೂ ಈ ರೀತಿಯಾಗಿ ಬೆಲೆ ಕೊಡಲಿಲ್ಲ ಅಂತ ಬಂದಾಗ ಒಂದಷ್ಟು ಬೇಜಾರಾಗುತ್ತೆ. ಇರಲಿ, ಪರವಾಗಿಲ್ಲ. ಕಿಡಿಗೇಡಿ ಅಂತ ಅನ್ನೋ ಪದನ ನನಗೆ ಯಾವತ್ತೂ ಇದುವರೆಗೂ ಯಾರೂ ಯೂಸ್ ಮಾಡಿರಲಿಲ್ಲ. ಆ ಪದ ನನಗೆ ಯಾರೂ ಬಳಕೆ ಮಾಡಿಲ್ಲ. ಎಲ್ಲರೂ ನನ್ನನ್ನು ಕಿಲಾಡಿ ಅಂದಿದ್ದಾರೆ ಹೊರತು ಯಾವತ್ತೂ ನನ್ನ ಯಾರು ಕಿಡಿಗೇಡಿ ಅಂತ ಅಂದಿಲ್ಲ. ಕಿಡಿಗೇಡ್ತನ ನಾನು ಯಾವತ್ತೂ ಮಾಡಿಲ್ಲ. ಯಾವತ್ತೂ ತಪ್ಪು ಅನ್ನೋದ್ರ ಬಗ್ಗೆ ನಾನು ಮಾತಾಡಿಲ್ಲ. ನ್ಯಾಯ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸಿ, ಬಟ್ಟೆ ಬಗ್ಗೆ ಮಾತಾಡ್ದ, ಬಟ್ಟೆ ಬಗ್ಗೆ ಮಾತಾಡ್ದ, ಬಟ್ಟೆ ಬಗ್ಗೆ ಮಾತಾಡ್ದ. ನಿಶ್ವಿಕಾ ಅವ್ರು ಏನು ಹೇಳಿದ್ರು? ಹೆಣ್ಣು ಬೆತ್ತಲೆ ಆಗಿರ್ಬೋದಂತೆ, ಗಂಡು ಅದನ್ನು ನೋಡಬಾರ್ದಂತೆ. ನಾನು ಅದೇ ಕೇಳ್ತಾ ಇದ್ದೀನಿ. ಇದೇ ಒಂದು ರೂಲ್ಸ್ ಇದೆಯಲ್ಲ, ನೀವು ನನಗೆ ಹಾಕಿದ್ರಲ್ಲ ರೂಲ್ಸು, ಅದೇ ರೂಲ್ಸ್ನ ನೀವು ನಿಮ್ಮ ತಂದೆ ತಾಯಿ ಮುಂದೆ ಒಂದಷ್ಟು ಪ್ರದರ್ಶನ ಮಾಡಿ. ಅಂದರೆ ಬಟ್ಟೆ ಹಾಕದೆ ಬೆತ್ತಲೆಯಾಗಿ ನಿಮ್ಮ ತಂದೆ ತಾಯಿ ಮುಂದಗಡೆ ಒಂದು ದಿನನೋ ಎರಡು ದಿನನೋ ಅಥವಾ ಒಂದು ಗಂಟೆನೋ ಅವ್ರ ಮುಂದೆನೇ ಓಡಾಡಿ. ಅವ್ರೇನು ನಿಮ್ಮನ್ನು ಪ್ರಶ್ನೆ ಮಾಡಲಿಲ್ಲ ಅಂದರೆ ಆಗ ನೀವು ನನಗಾಗಲಿ ಅಥವಾ ಜನರಿಗಾಗಲಿ ಹೇಳಿ, ಆಯಿತಾ? ಒಂದು. ಇನ್ನೊಂದು, ನಿಮ್ಮನೆ ಹೆಣ್ಮಕ್ಳಿಗೂ ಕೂಡ ನೀನು ಕಮೆಂಟ್ ಮಾಡೋಂಗಿಲ್ಲ ಅಂತ ಹೇಳಿದ್ರಿ ನೀವು, ಆಯಿತಾ? ನಮ್ಮನೆ ಹೆಣ್ಮಕ್ಳಿಗೆ ನಾನು, ನನ್ನ ತಂಗಿ ನನ್ನ ಮಾತು ಕೇಳ್ತಾಳಪ್ಪ. ಛೇ, ನನ್ನ ತಂಗಿ ಯಾವತ್ತೂ ನನ್ನ ಮಾತು ಮೀರಲ್ಲ. ನಮ್ಮ ಅಣ್ಣ ಏನು ಹೇಳಿದ್ರು ಒಳ್ಳೇದಕ್ಕೆ ಹೇಳೋದು ಅಂತ ನನ್ನ ತಂಗಿ ಗೊತ್ತು. ಎಷ್ಟೋ ನಮ್ಮ ಅಕ್ಕ ತಂಗಿಯರು, ಎಷ್ಟೋ ಹೆಣ್ಣು ಮಕ್ಕಳು, ಎಷ್ಟೋ ಗೆಳತಿಯರು ನಾನು ಮಾತನಾಡಿರೋದಕ್ಕೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲದೆ ಇರುವಂಥ ಹೆಣ್ಮಕ್ಳು ಕೂಡ ಸಿಕ್ಕಾಪಟ್ಟೆ ಹೊರಗಡೆಯಿಂದ ಸಪೋರ್ಟ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, DM ಮಾಡಿದ್ದಾರೆ, ಅಣ್ಣ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಕರೆಕ್ಟಾಗಿ ಹೇಳ್ತಿದ್ದೀರಾ ನೀವು ಅಂತ. ವೀಕ್ಷಕರೇ, ನಾನು ಹೇಳ್ತಾ ಇರೋದು ಅರ್ಧಂಬರ್ಧ ಬಟ್ಟೆ ಹಾಕೋದು ಅದು ನಿಮ್ಮ ಸ್ವಾತಂತ್ರ್ಯ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸಮಾಜದಲ್ಲಿ ಕೆಟ್ಟ ಶಕ್ತಿಗಳಿರುವಾಗ ನಾವು ಹೇಗಿರಬೇಕು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಉದಾಹರಣೆಗೆ, ರಸ್ತೆಯಲ್ಲಿ ಮುಳ್ಳುಗಳಿವೆ ಅಂತ ಗೊತ್ತಿದ್ದ ಮೇಲೂ ನಾನು ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ತೀನಿ ಅಂತಂದರೆ ಏನರ್ಥ ಸ್ವಾಮಿ ಅದು? ನೀವೇ ಹೇಳಿ ಅಲ್ವಾ, ಏನರ್ಥ ಅದು? ಹಾಗಾಗಿ ಅಂದರೆ ಈಗ ನಿಶ್ವಿಕಾ ನಾಯ್ಡು ಅವ್ರದ್ದು ಹೆಂಗಾಯ್ತು ಅಂದರೆ, ರಸ್ತೆಯಲ್ಲಿ ಮುಳ್ಳಿದೆ ಅಂತ ಗೊತ್ತಿದ್ರು ಇಲ್ಲ ಪರವಾಗಿಲ್ಲ ನಾನು ಬರೀ ಕಾಲಲ್ಲೇ ಹೋಗ್ತೀನಿ, ಬರೀ ಕಾಲಲ್ಲಿ ಹೋಗೋದು ನನ್ನ ಸ್ವಾತಂತ್ರ್ಯ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಮುಳ್ಳಿದೆ ಅಂತ ಹೇಳೋಕೆ ನೀನು ಯಾರು ಅಂತ. ನಾನು ಮುಳ್ಳಲ್ಲ, ಆದರೆ ಮುಳ್ಳಿದೆ ಅಂತ ನೀನು ಯಾಕೆ ಹೇಳ್ತೀಯಾ? ಇರಲಿ ಬಿಡು, ನಾನು ನಡ್ಕೊಂಡೇ ಹೋಗ್ತೀನಿ. ಹೋದರೆ ಚುಚ್ಚುತ್ತೆ ಮೇಡಮ್. ಆವಾಗ ಹೋಗಬೇಡ ಅಂತ ಹೇಳೋವನ್ನು ಕೂಡ ನೀವು ಮುಳ್ಳಿನ ಕ್ಯಾಟಗರಿಗೆ ಸೇರಿಸ್ಬಿಟ್ರೆ, ಮಾಡಬೇಡ ಅಂತ ಬುದ್ಧಿ ಹೇಳೋವನ್ನು ಕೂಡ ನೀವು ಈ ಪ್ರಪಂಚದಲ್ಲಿ ಸಾಕಷ್ಟು ಮುಳ್ಳುಗಳಿವೆ ಅಂತ ಹೇಳ್ಬಿಟ್ರೆ, ಮುಳ್ಳುಗಳೇ ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಳಿ. ಮುಳ್ಳುಗಳ ಮನಸ್ಸು ಯಾವತ್ತೂ ಬದಲಾಗಲ್ಲ. ಮುಳ್ಳಿನ ಮನಸ್ಸೇ ಅದು ಇರೋದೇ, ಅದ್ರ ಗುಣ ಚುಚ್ಚೋದು ಅಲ್ವಾ? ದಯವಿಟ್ಟು ಈ ರೀತಿಯಲ್ಲಿ ನಾನು ಹೇಳಿದ್ದು ನಿಮ್ಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿನೂ ಇಲ್ವೇ?
ಬಿಡಿ, ಏನು ಮಾಡೋಕ್ಕಾಗಲ್ಲ. ಇದು ಒಂದು ವಿಚಾರ ಹೀಗೆ. ಇನ್ನೊಂದು ಅದೇ ಹಿಂಗಾಯ್ತು, ಪ್ರತಿಷ್ಠಿತ ಪತ್ರಿಕೆಯವರು ಕಿಡಿಗೇಡಿ ಅಂತ ಬರೆದುಬಿಟ್ರು. ಈ ಹಿಂದೆನೂ ಅದೇ ಪ್ರತಿಷ್ಠಿತ ಅಥವಾ ಪ್ರಖ್ಯಾತ ಪತ್ರಿಕೆಯೊಬ್ಬರು, ನಾನು ರಿಪಬ್ಲಿಕ್ ಕನ್ನಡದಲ್ಲಿ ಕೆಲಸ ಮಾಡ್ತಿರುವಾಗ ಮೊಟ್ಟ ಮೊದಲ ಬಾರಿಗೆ ಕುಮಾರಸ್ವಾಮಿಯವರು BJPಯ ಪಕ್ಷವನ್ನು ಸೇರಿದಾಗ ಮೊಟ್ಟ ಮೊದಲಿಗೆ ಕೇಸರಿ ಶಾಲನ್ನು ಹಾಕೊಂಡು ಬಂದಾಗ ಅವರೊಂದು ತುಂಬ ಜನ ತುಂಬಿರ್ತಾರೆ, ತುಂಬ ರಶ್ ಆಗಿರ್ತಾರೆ. ಒಂದು ತೆರೆದ ವಾಹನದಲ್ಲಿ ಅವರು ತುಂಬ ಹೈಟಲ್ಲಿ ತೆರೆದ ವಾಹನದಲ್ಲಿ ಕೇಸರಿ ಶಾಲು ಹಾಕೊಂಡು ಅವರು ಅವ್ರ ಬೆಂಬಲಿಗರು ಬರ್ತಾರೆ. ಎಲ್ಲ ಮೀಡಿಯಾದವರು ಕಾಯ್ಕೊಂಡು ನಿಂತಿರ್ತಾರೆ ಅವ್ರನ್ನ ಮಾತಾಡಿಸ್ಬೇಕು ಅಂತ. ಆದರೆ ನಾನು ಹಂಗಲ್ಲ, ನೀವು ಹೇಳಿರ್ತಾರೆ ಕಿಡಿಗೇಡಿ ಅಲ್ಲ ನಾನು, ನಾನು ಕಿಲಾಡಿ. ನಾನೇನು ಮಾಡಬೇಕು, ನನಗೆ ಎಕ್ಸ್ಕ್ಲೂಸಿವ್ ಬೇಕು ಸ್ವಾಮಿ, ನನಗೆ ಸಂಬಳ ಕೊಡ್ತಾ ಇದ್ದಾರೆ, ನಾನೇನಾದ್ರು ಗುರುತಿಸ್ಕೋಬೇಕು ಅನ್ನೋ ಹಂಬಲ ನನಗೆ. ನಾನೇನು ಮಾಡಿದೆ, ನಾನು ತುಂಬ ಸಲ ಆ ಥರ ಮಾಡಿದ್ದೀನಿ ಬಿಡಿ, ಹೋಗೋದು ಹಾರೋದು ನೆಗೆಯೋದು, ಹೋಗ್ಬಿಟ್ಟು ಸಿಂಗಲ್ ಲೋಗೋ ಬೈಟ್ ಬೇಕು ಅಂತ ಹೇಳಿ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರೋದು, ಇದೆಲ್ಲ ಮಾಡಿದ್ದೆ. ಆ ಹೋಗೋ ಬರೋದಲ್ಲಿ ಏನಾಗಿತ್ತು, ಯಾವುದೋ ಒಂದು ಸಣ್ಣ ಕಲೆಕ್ಷನ್ ಮಿಸ್ ಆಗಿ ಆಡಿಯೋ ಬಂದಿರಲಿಲ್ಲ. ಟಿವಿಗೆ ಆನ್ ಏರ್ ಆಗಿತ್ತು, ಲೈವ್ ಹೋಗಿತ್ತು, ಆದರೆ ಅವರು ಕುಮಾರಸ್ವಾಮಿ ಮಾತನಾಡುವಂಥ ಆಡಿಯೋ ಬಂದಿರಲಿಲ್ಲ. ಇದನ್ನೇ ಇಟ್ಕೊಂಡು ಒಮ್ಮೊಮ್ಮೆ ಲೈವು ಟುಸ್ಸಾಗುವುದು, ಏನೋ ಇವನೊಬ್ಬನೇನಾ, ಇವನೊಬ್ಬನೇ ಮಾಡಬೇಕು ಅಂತ ಹೋಗ್ತಾನೆ ನುಗ್ತಾನೆ, ಇವನು ಬಿಟ್ಟರೆ ಇನ್ನು ನಾವ್ಯಾರು ಮಾಡೋರು ದಿಕ್ಕಿಲ್ವ. ಅಯ್ಯೋ ಸ್ವಾಮಿ, ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಮಾಡಿ, ಇಲ್ಲ ಅಂದರೆ ಬಿಡಿ. ಸುಮ್ಮನೆ ನಮ್ಗೆ ಯಾಕೆ ಸಮಸ್ಯೆಗಳು ಅಲ್ವಾ? ಅದು ಬಿಟ್ಟು ಆರ್ಟಿಕಲ್ ಬರೆಯೋದು, ಉರ್ಕೊಳ್ಳೋದು ಯಾಕೆ? ನನ್ನ ಕೆಲಸ ನಾನು ಮಾಡಿದ್ದೀನಿ, ನುಗ್ಗಿ ಮಾಡ್ತೀನಿ ಕೆಲಸ ನಾನು. ಈಗಲೂ ನಾನು ಬಂದಿರೋದು ಅದಕ್ಕೆ, ನುಗ್ಗಿ ಮಾಡಬೇಕು ಅಂತ. ಸಾಧ್ಯ ಆದರೆ ಮೆಡಿಕಲ್ ಕಾಲೇಜಿನ ಹೆಣ್ಮಗಳಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಆರ್ಟಿಕಲ್ ಬರೀರಿ ಸಾಧ್ಯ ಆದರೆ. ಬೇರೆ ಏನು ನಾವೇನು ಕೇಳ್ಕೊಳ್ಳಲ್ಲ. Thank you. ಖುಷಿ ಆಯಿತು. ಒಬ್ಬ ಪತ್ರಕರ್ತನಿಗೆ ಒಬ್ಬ ಪತ್ರಕರ್ತ ಕೊಟ್ಟಂಥ ಬೆಲೆಯನ್ನು ನೋಡಿ ಖುಷಿ ಆಯಿತು. ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೋಗಲ್ಲ, ಅವರು ತಪ್ಪು ಅಂತಲೂ ಹೇಳೋಕ್ಕೋಗಲ್ಲ. ಫ್ರೀಯಾಗಿ ಪ್ರಮೋಷನ್ ಮಾಡ್ತಾಯಿದ್ರಿ ನನಗೆ, ಮಾಡಿ, ಧನ್ಯವಾದ. ಒಂದು. ಇನ್ನೊಂದು, ಬಹುಶಃ ಅಲ್ಲಿನ ಹೆಡ್ಗಳಿಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮುಖ್ಯಸ್ಥರಿಗೆ ಗಮನಕ್ಕೆ ಬಂದಿರಲ್ಲ ಅನ್ಸುತ್ತೆ. ಬಂದಿಲ್ಲ ಅಂತಂದರೆ ಒಂದು ವೇಳೆ ದಯವಿಟ್ಟು ಗಮನಿಸಿ, ವಿಚಾರಿಸಿ, ಯಾಕೆ ಹಿಂಗೆ ಬರೆದ್ರಿ ಅಂತ ಕೇಳಿ ಮುಂದುವರಿರಿ. ಧನ್ಯವಾದಗಳು.